ಹಾಯ್ ಫ್ರೆಂಡ್ಸ್, ಇಲ್ಲೇ ನೋಡ್ತಿದ್ರಲ್ಲ ಹಿಂದ್ಗಡೆ, ಇದು cricket ground. Okay, box cricket ಅಂತಂದೇಳಿ. ನೆಟ್ವರ್ಕ್ ಮಾರ್ಕೆಟಿಂಗ್ ಯಾರ್ಯಾರು ಮಾಡ್ತಿದ್ರಲ್ಲ ಅವ್ರಿಗೆಲ್ಲರಿಗೂ ಒಂದು ಗೇಮ್ ಆಡ್ಸೋದಕ್ಕೆ ಹೋಗ್ತಾ ಇದ್ದೀನಿ. ನೀವು ನಿಮ್ಮ ತಂಡದ ಜೊತೆಗೆ ರೆಡಿಯಾಗಿ. So M P L cricket cup ಅಂದರೆ M L M cricket cup ಕೂಡ ಸ್ಟಾರ್ಟ್ ಆಗ್ತದೆ. ಇದು ಲೇಡೀಸಿಗೆ ಇರುತ್ತೆ, ಜೆಂಟ್ಸಿಗೆ ಇರುತ್ತೆ, ಬೆಂಗಳೂರಲ್ಲಿ ನಡೆಯುತ್ತೆ. ಸೊ ಬೆಂಗಳೂರಿಗೆ ನೀವು ಬರಬೇಕಾಗಿರುತ್ತೆ. ಈಗ ಇನ್ನೊಂದು ಕೋರ್ಟಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಸೆಟ್ಲ್ ಬ್ಯಾಡ್ಮಿಂಟನ್, ಟೇಬಲ್ ಟೆನ್ನಿಸ್ ಪ್ರತಿಯೊಂದು ಇರುತ್ತೆ, ಅದನ್ನು ತೋರಿಸ್ತೀನಿ. ಒಂದು ಐದು ನಿಮಿಷ ಬನ್ನಿ, ತೋರಿಸ್ತೀನಿ ಹೇಗಿರುತ್ತೆ ಅಂತಂದೇಳಿ. ಎಸ್, ಇಲ್ಲೇ ನೋಡ್ತಿದ್ದೀರಲ್ಲ, ಇದು ಟೇಬಲ್ ಟೆನ್ನಿಸ್ ಇದೆ, ಶಟಲ್ ಕಾಕ್ ಇದೆ, ಚೆಸ್ಸು ಮತ್ತು ಕ್ರಿಕೆಟ್ ಕೂಡ ಇರುತ್ತೆ. ಇದೆಲ್ಲ ನಾನು direct selling sports club ಅಂತ ಮಾಡಿಬಿಟ್ಟು ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ತಿರೋ ನೆಟ್ವರ್ಕರ್ಸ್ಗಳಿಗೆ ಇದನ್ನು ಆಡಿಸ್ಬೇಕು ಅಂತ ಇದ್ದೀನಿ. ಸೊ ನೀವು ಭಾಗಿಯಾಗ್ಬೋದು, ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ನಿಮಗೂ ಆಸೆ ಇದ್ದರೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು, ಈ ಥರ ಆಡಬೇಕಾಗಿತ್ತು ಅಂತ ನೀವೇನಾದ್ರು ಕನಸು ಕಂಡಿದ್ರೆ ಇದು ನನಸಾಗೋ ಟೈಮ್ ಬಂದಿದೆ. ಅದನ್ನು ನಾನು ಮಾಡಿಕೊಡ್ತೀನಿ. ನಾನು ನಿಮ್ಮ ಪ್ರೀತಿ M L M Sharath. ನನಗೆ ಕಮೆಂಟ್ ಮಾಡಿ, ನನ್ನ ಜೊತೆಗೆ ಟಚಲ್ಲಿರಿ. ನನ್ನ ನಂಬರ್ ತೊಗೊಳ್ಳಿ, nine seven three nine three one three nine three eight. Okay, ಇದು ನನ್ನ ಪರ್ಸ್ನಲ್ ವಾಟ್ಸಪ್ ನಂಬರ್. ಸೊ ನೀವು ನನಗೆ ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ನೀವು ನಿಮ್ಮ ತಂಡದೊಂದಿಗೆ ರಿಜಿಸ್ಟರ್ ಆಗ್ಬೋದು. ಕ್ರಿಕೆಟಿಗೆ ನನಗೆ ಎಂಟು ಜನ ಬೇಕು. ಎಂಟು ಜನದ ಒಂದು ತಂಡ ಇರುತ್ತೆ, ಏಯ್ಟ್ ಪೀಪಲ್ಸ್ ಪ್ಲಸ್ ಟೂ ಅಂತ. ಇದೊಂಥರ ಬಾಕ್ಸ್ ಕ್ರಿಕೆಟ್ ಅಂತ, ಅಂದರೆ ಸಣ್ಣ ಚಿಕ್ಕದಿರುತ್ತೆ ಪಿಚ್ಚು. ಆಮೇಲೆ ಸೆಟ್ಲಿಗೆಲ್ಲ ನಿಮ್ಗೆ ಗೊತ್ತಲ್ಲ, ಪಾರ್ಟ್ನರ್ಸ್ ಇಬ್ಬಿಬ್ರು ಇರ್ತಾರೆ. ಆ ಥರ ನಿಮ್ಮ ಇಬ್ಬರು ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಂಡು ಲೇಡೀಸ್ ಆ್ಯಂಡ್ ಜೆಂಟ್ಸ್ ಆಗಿದ್ರೇನು ನೀವು ಯಾವುದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನಿ ಮಾಡಿ ಏನೇ ಮಾಡ್ತಾರೆ. ಓಕೆ, ಸೊ ನಿಮಗೆ ಇಲ್ಲಿ ಎಂಟ್ರಿ ಇರುತ್ತೆ, ಪಾರ್ಟಿಸಿಪೇಟ್ ಮಾಡ್ಬೋದು. ಇದಕ್ಕೆ ಇನ್ನೊಂದು ರೂಲ್ಸ್ಗಳನ್ನು ರೆಡಿ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಆ ರೂಲ್ಸ್ ವಿಡಿಯೋಸ್ ಮಾಡ್ತೀನಿ. ಏನಾದರೂ ಫ್ರೀ ಸ್ಟ್ರಕ್ಚರ್ ಇರುತ್ತಾ, ಏನಾದರೂ ಈ ಥರ ಡೌಟ್ಸ್ಗಳು ಏನಾದರೂ ಇದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಒಂದು ಝೂಮ್ ಮೀಟಿಂಗ್ ಕೂಡ ಮಾಡ್ತೀನಿ. ಓಕೆ, ಸೊ ಆ ಝೂಮ್ ಲಿಂಕನ್ನು ಕೂಡ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಸೊ let start ಒಂದು ಹೊಸ ರೆವಲ್ಯೂಷನ್. ಇತಿಹಾಸದಲ್ಲೇ ಮೊದಲು ಡೈರೆಕ್ಟ್ ಸೆಲ್ಲಿಂಗ್ ಸ್ಪೋರ್ಟ್ಸ್ ಕ್ಲಬ್ ಆಗ್ತಾ ಇದೆ. ಇತಿಹಾಸದಲ್ಲಿ ಈ ಪ್ರಯತ್ನನ ಎಲ್ಲ ನೆಟ್ವರ್ಕರ್ಸ್ಗಳಿಗೆ ಒಂದು ಕಪ್ ಅಂತ ನಡೆಸೋದಿರಲಿಲ್ಲ. ಫಿಲಿಮ್ ಇಂಡಸ್ಟ್ರಿಯಲ್ಲಿ ನಾವು ನೋಡಿದ್ವಿ, ಹೌದಲ್ವ? ಈಗ ನಮ್ಮ ನಮ್ಮ ಲೀಡರ್, ನಮ್ಮ ನಮ್ಮ ಫ್ಯಾನ್ಸ್ಗಳು ಯಾರು ಇರ್ತಾರೆ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ, ಅವರನ್ನು ನಾವು ಗುರುತಿಸೋ ಸಮಯ ಬಂದಿದೆ. ನಾವು ನೆಟ್ವರ್ಕರ್ ಎದರಲ್ಲೂ ಕಡಿಮೆ ಇಲ್ಲ ಅನ್ನೋದು ಬಂದಿದೆ. ಇದಕ್ಕೆ ಒಂದೇ ಒಂದು ನಿಮ್ಮ ಕಡೆಯಿಂದ ನನಗೆ ಬೇಕಾಗಿರೋದೇನೆಂದರೆ ನಿಮ್ಮ ಪ್ರೋತ್ಸಾಹ ಬೇಕು ಸ್ನೇಹಿತರೆ. ಸೊ ದಯವಿಟ್ಟು ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ. ಇದು ನಡೆಸ್ತಾ ಇರೋದು Karnataka federation of direct selling, ಅಂದರೆ ನೇರ ಮಾರುಕಟ್ಟೆ, ಕರ್ನಾಟಕ ನೇರ ಮಾರುಕಟ್ಟೆ ಒಕ್ಕೂಟದಿಂದ ಈ ಕಪ್ ಆಡಿಸಲಾಗುತ್ತೆ. ಗೆದ್ದವರಿಗೆ ತುಂಬ ಅದ್ಭುತವಾದಂಥ ಬಹುಮಾನ ಇದೆ, ತುಂಬ ಜಾಸ್ತಿ ಪ್ರೈಸಸ್ ಇದೆ. ಪ್ರೈಸು ಬಿಡಿ, ದುಡ್ಡು ಪ್ರೈಸು ಅದೆಲ್ಲ ಸೆಕೆಂಡರಿ, ಬಟ್ ಭಾಳ ಇಂಪಾರ್ಟೆಂಟ್ ಏನಂದರೆ ರೆಕಗ್ನೇಷನ್, ಫನ್. ಸೊ ನಮಗೆ ಒಂದು ಖುಷಿ ಬರುತ್ತಲ್ಲ, ಫನ್, ಅದು ಯಾರು ಕೊಡೋಕ್ಕಾಗಲ್ಲ. ಸೊ ಹಂಗಾಗಿ ಎಲ್ಲ ನೆಟ್ವರ್ಕರಿಗೆ ವಿಡಿಯೋ ನಾವು ಗೇಮ್ ಆಡೋಣ, ವಿನ್ನರ್ಸನ್ನ ಡಿಕ್ಲೇರ್ ಮಾಡೋಣ. ಇಲ್ಲಿ ಡಿ ಜೆ ಅರೇಂಜ್ ಮಾಡ್ತಾ ಇದ್ದೀನಿ, ಗೇಮ್ ಅರೇಂಜ್ ಮಾಡ್ತಾ ಇದ್ದೀನಿ, ಊಟ ಅರೇಂಜ್ ಮಾಡ್ತಾ ಇದ್ದೀನಿ. ಎ ಟು ಜೆಡ್ ಇರುತ್ತೆ. It's totally ಬೇಕು ಅಂತಂದೇಳಿ ಪ್ಲಾನಿಂಗ್ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಝೂಮ್ ಮೀಟಿಂಗ್ ಮಾಡಿ ಫುಲ್ ಮಾಹಿತಿ ಕೊಡ್ತೀನಿ. So M L M Sharath YouTube channel, Facebook follow ಮಾಡ್ತಾ ಇರಿ. ಅಲ್ಲಿ ನಾನು ಇದ್ರ ಬಗ್ಗೆ ಪ್ರತಿಯೊಂದು ಲೈವ್ ಬಂದು ಪ್ರತಿಯೊಂದು ಇನ್ಫಾರ್ಮೇಷನ್ ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಇನ್ನು number nine seven three nine three one three nine three eight, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸೊ thank you. ವಿಡಿಯೋನ ಸ್ಪ್ರೆಡ್ ಮಾಡಿ. Get ready, direct selling sports club. Okay, ಐದು ಗೇಮ್ಸ್ ಇರುತ್ತೆ: cricket, T T, ಬಾಲ್ ಬ್ಯಾಡ್ಮಿಂಟನ್, ಅದಕ್ಕೆ shuttle cock, chess and carrom. Okay, ನಿಮ್ಮ ನಿಮ್ಮ ಪಾರ್ಟ್ನರ್ಸ್ನ ರೆಡಿ ಮಾಡ್ಕೊಳ್ಳಿ, ಬನ್ನಿ ನಾವೆಲ್ಲ ಫನ್ ಮಾಡೋಣಂತೆ. ಆ್ಯಂಡ್ ಇದು ಒಂದು ದೊಡ್ಡ ನ್ಯೂಸ್ ಆಗೋದಿದೆ. ಸೊ ನ್ಯೂಸ್ ಚಾನಲ್ಸಿಗೂ ಕರೆಸ್ತಾ ಇದ್ದೀನಿ, ಪೇಪರ್ದವ್ರಿಗೂ ಕರೆಸ್ತಾ ಇದ್ದೀನಿ. All the best. It's a big task. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಓಕೆ, thank you. ನಾನು ನಿಮ್ಮ ಪ್ರೀತಿಯ ಶರತ್. ಈ ವಿಡಿಯೋನ ಎಲ್ಲರಿಗೂ ತಲುಪಿಸೋದು ದಯವಿಟ್ಟು ಮರಿಬೇಡಿ. ಓಕೆ, ಸೊ ನೋಡ್ತಿದ್ರಲ್ಲ, so this is the total. ಇದು ನೋಡಿ ಎಷ್ಟು ಚಂದ ಇದೆ ಅಂದರೆ ತುಂಬ ಅದ್ಭುತವಾಗಿದೆ, ತುಂಬ ಅದ್ಭುತವಾಗಿದೆ. ನೀವೆಲ್ಲ ಬೆಂಗಳೂರಿಗೆ ಬನ್ನಿ, ಆಟ ಆಡೋಣಂತೆ.